ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಈ ಶಾಲೆಯಲ್ಲಿ ಶಾಲೆಯ ಪ್ರಭಾರಿ ಮುಖ್ಯ ಉಪಾಧ್ಯಾಯರು ಆಡಿದ್ದೇ ಆಟವಾಗಿದೆ. ತಮ್ಮದೇ ಎಲ್ಲ ನಡಿಬೇಕು ಅಂತ ಹಿಟ್ಲರ್ ಅಧಿಕಾರ ಸಾಧಿಸುತ್ತಿದ್ದಾರೆ. ಮಕ್ಕಳು ಏನೇ ಕೇಳಿದ್ರೆ ಬೈಯೋದು, ದಬ್ಬಾಳಿಕೆ ಮಾಡ್ತಾರಂತೆ ನೋಡಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹುಣಸಿಹಾಳ್, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ. ಈ ವಿಷಯದನ್ವಯ ಶಾಲೆಯ ಪ್ರಭಾರಿ ಮುಖ್ಯ ಉಪಾಧ್ಯಾಯರು ಶಾಲೆಯಲ್ಲಿ ಹಿಟ್ಲರ್ ಆಡಳಿತ ಮಾಡುತ್ತಿದ್ದಾಳೆ ಮತ್ತು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡುವುದಿಲ್ಲ. ಪ್ರಶ್ನೆ ಕೇಳಲು ಹೋದ್ರೆ ದಬ್ಬಾಳಿಕೆ ಮಾಡುತ್ತಾಳೆ. ಶಾಲೆಯಲ್ಲಿ ಅಕ್ಕಿ ಮತ್ತು ಗ್ಯಾಸ್ ಕಳ್ಳತನವಾಗಿದೆ, ಆದ್ರೂ ಅದರ ಬಗ್ಗೆ ತುಟಿ ಬಿಚ್ಚುತ್ತಿಲ್ಲ ಮತ್ತು ಎಸ್ಡಿಎಂಸಿ ಸದಸ್ಯರು ಮುಂದೆ ಕಳ್ಳತನವಾಗಿದೆ ಹೇಳಿ ಮತ್ತೆ ಸಿಕ್ಕಿವೆ ಎಂದು ಹೇಳುತ್ತಾಳೆ. ತತ್ತಿ ಸರಿಯಾಗಿ ವಿತರಣೆ ಮಾಡುತ್ತಿಲ್ಲ. ಶೇಂಗಾ ಚಿಕ್ಕಿ ವಿತರಣೆ ಮಾಡುತ್ತಾಳೆ. ಶೇಂಗಾ ವಿತರಣೆ ಮಾಡುವಂಗಿಲ್ಲ, ಆದ್ರೂ ಮಾಡುತ್ತಾಳೆ. ಸರಿಯಾದ ರೀತಿ ಬಿಇಒ ಮತ್ತು ಡಿಡಿಪಿಒ ಅವರು ಅವರ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ತಾರಾ ಇಲ್ಲ ಕಾದು ನೋಡೋಣ. ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.